ರೇಣುಕಾ ಎಲ್ಲಮ್ಮ ದೇವಿ ಕತೆ ಮುಂದುವರಿದ ಭಾಗ. ನಂತರ ಪರಶುರಾಮನಿಗೆ ಒಂದು ವರವನ್ನು ನೀಡಿದನು. ಅವನು ಬುದ್ಧಿವಂತಿಕೆಯಿಂದ ತನ್ನ ತಾಯಿ ಮತ್ತು ಸೋದರನ ಮತ್ತೆ ಬದುಕಿಸುವಂತ ಕೇಳಿದನು. ಆಮೇಲೆ ಪರಶುರಾಮಗ ಅವನು ತನ್ನ ತಾಯಿನ ರುಂಡನ್ನು ಕತ್ತರಿಸಿದಾಗ ಅವನಿಗೆ ಮತ್ತು ಪರಶುರಾಮ್ ತನ್ನ ತಂದೆ ಹತ್ರ ಕೇಳ್ಕೊಳ್ತಾನೆ, ಏನಂದರೆ ನನ್ನ ತಾಯಿ ಮತ್ತು ನಾಲ್ಕು ಸೋದರನ್ನು ಮತ್ತೆ ನಾನು ಬದುಕಿಸ್ಕೊಡು ಅಂತ ಕೇಳ್ತಾನೆ. ಆವಾಗ ಪರಶುರಾಮ ವಾಸ್ತವಿಕತೆಯಿಂದ ಪ್ರಭೇದನಾದ ಜಮದಗ್ನಿ ರೇಣುಕಾ ಮತ್ತು ಅವಳ ನಾಲ್ಕು ಗಂಡು ಮಗಳು ಮತ್ತೆ ಬದುಕಿಸಿದನು. ಜಮದಗ್ನಿ ಅವನು ಏನು ಮಾಡ್ತಾನೆ, ಪರಶುರಾಮನ ಮಾತನ್ನು ಕೇಳಿ ತನ್ನ ತನ್ನ ಹೆಂಡತಿ ಮತ್ತು ನಾಲ್ಕು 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 ಮಗ ಅವರನ್ನು ಮತ್ತೆ ಬದುಕಿಸ್ತಾನೆ. ಜಮದಗ್ನಿ ನನ್ನ ಪ್ರೀತಿಯ ಮತ್ತು ಕರುಣಾಳು ಪತಿಯ ಪತ್ನಿಯ ಮಾಡಿದ್ದಕ್ಕೆ ತೀವ್ರ ಪಶ್ಚಾತ್ತಾಪಪಟ್ಟನು. ತಾನು ಮಾಡಿದ ನೀಚ ಕೃತ್ಯ ನೀಚ ಕೆಲಸವನ್ನು ಮತ್ತು ಅವನನ್ನು ತಾನು ಪಶ್ಚಾತ್ತಾಪಪಟ್ಟನು ಯಾರು ಜಮದಗ್ನಿ. ನಂತರ ಅವನು ಮತ್ತೆ ಎಂದಿಗೂ ಕೋಪಗೊಳ್ಳೋದಿಲ್ಲ, ಅಂದರೆ ಸಿಟ್ಟು ಮಾಡ್ಕೊಂಡಿಲ್ಲ, ಮತ್ತು ಅವನು ಮುಂದೆ ಮತ್ತೆ ಮತ್ತೆ ಅವನು ಸಿಟ್ಟುಗೊಳ್ಳೋದಿಲ್ಲ ಅಂತ ಮತ್ತು ಪ್ರತಿಜ್ಞೆ ಅಂದರೆ ಪ್ರತಿಜ್ಞೆ ಮಾಡ್ತಾನೆ. ಮತ್ತು ಕೋ ಕ್ರೋಧವನ್ನು ಶಾಶ್ವತವಾಗಿ ತ್ಯಜಿಸಿದನು. ಕ್ರೋಧ ಮೀನ್ಸ್ ಸಿಟ್ಟು, ಶಾಶ್ವತವಾಗಿ ಬಿಟ್ಟು ಬಿಡಬೇಕಂತ ಇದನ್ನು ಶಪಥ ಮಾಡ್ತಾನೆ. ಆದಾಗೂ ತನ್ನ ತಾಯಿ ಜೀವನ ಮರೆತಂದ ಆ ಸಂತೋಷದಲ್ಲಿ ಪರಶುರಾಮ ಎಲ್ಲಮ್ಮ ಎಂಬ ಇನ್ನೊಬ್ಬ ಮೇಲೆ ಮತ್ತೊಮ್ಮೆ ತಲೆ ತರ್ತಾನೆ. ಓ ತನ್ನ ತಾಯಿ ಜೀವವನ್ನು ಮರಳಿ ತಂದ ಸಂತೋಷ, ತನ್ನ ತನ್ನ ತಾಯಿ ಮೀನ್ಸ್ ರೇಣುಕಾ ದೇವಿ ಜೀವ ಬಂದ ಮೇಲೆ ಪರಶುರಾಮ ಏನು ಮಾಡ್ತಾನೆ, ಪರಶುರಾಮ ಎಲ್ಲಮ್ಮ ಎಂಬ ಇನ್ನೊಬ್ಬ ಮಹಿಳೆ ಮತ್ತೊಂದು ತಲೆ ತರ್ತಾನೆ. ಎಲ್ಲಮ್ಮ ಎಂಬ ಇನ್ನೊಬ್ಬ ಮಹಿಳೆಯ ತಲೆಯನ್ನು ತರ್ತಾನೆ. ಆದ್ದರಿಂದ ಇವಳನ್ನು ಈಗ ರೇಣುಕಾ ಎಲ್ಲಮ್ಮ ಅಂತ ಕರೀತಾರೆ. ಆದ್ದರಿಂದ ಇವಳನ್ನು ರೇಣುಕಾ ಎಲ್ಲಮ್ಮ ದೇವಿ ಅಂತ ಕರೀತಾರೆ. ಅವಳು ಟ್ರಾನ್ಸ್ ಟ್ರಾನ್ಸಿಸ್ಟರ್ ಸಮಾಜ ದೇವತೆಯಾಗಿದ್ದಳು. ತನ್ನ ಮಾತನ್ನು ಕೇಳ ಇತರ ಪುತ್ರರು ತಮ್ಮ ಪುರುಷತ್ವವನ್ನು ಕೇಳಿಕೊಳ್ತಾರೆ ಎಂಬ ಪರಶುರಾಮ ತಂದೆ ಶಪಿಸಿದನು. ರೇಣುಕಾ ಎಲ್ಲಮ್ಮ ದೇವಿ ಮತ್ತೆ ಬದುಕಿದ ನಂತರ ಇತರ ಪುತ್ರರು ಹೋಗಿ ಆಶ್ರಯ ಪಡೀತಾರೆ. ಅವಳು ಅವರನ್ನು ರಕ್ಷಿಸ್ತಾಳೆ ಅಂತ ಹೇಳ್ಬೋದು. ರೇಣುಕಾ ಎಲ್ಲಮ್ಮ ದೇವಿ ಮತ್ತೆ ಬದುಕಿದ ನಂತರ ಇತರ ಪುತ್ರರಿಗೆ ಪುತ್ರರು ಹೋಗಿ ಆಶ್ರಯ ಪಡೀತಾರೆ. ಅವಳು ಅವರನ್ನು ರಕ್ಷಿಸ್ತಾಳೆ ಅಂತ ಹೇಳ್ಬೋದು. ಕಣ್ಮರೆ. ಒಂದು ದಂತಕಥೆ ಪ್ರಕಾರ ಚಕ್ರವರ್ತಿ ಸಸ್ತ ಶಾಸ್ತಾಸುರ ರೇಣುಕಾಳು ಮದುವೆಯಾಗಲು ಬಯಸಿದನು. ಪರಶುರಾಮ್ ಇಲ್ಲದಿದ್ದಾಗ ಸಹಸ್ರ ಜಮದಗ್ನಿ ಮತ್ತು ಅವನ ನಾಲ್ಕು ಪುತ್ರರನ್ನು ಕೊಂದನು. ನಂತರ ರೇಣುಕಾ ರೇಣುಕಾ ಸರ್ ರಾಮ್ ಸರೋವರ ಅಂತ ಕರೆಯಲ್ಪಡುವ ಕೊಳಕ್ಕೆ ಹರಿದಳು. ಈ ಸರೋವರ ಮುಂದೆ ರೇಣುಕಾ ಅಭಯಾರಣ್ಯ ಅಂತ ಪೂಜಿಸ್ತಾರೆ.
ಒಂದು ದಂತಕಥೆ ಪ್ರಕಾರ ಒಂದು ಒಂದು ಯಾವುದೊಂದು ದಂತಕಥೆ ಪ್ರಕಾರ ಒಂದು ಯಾವುದೊಂದು ಕಥೆ ಪ್ರಕಾರ ಚಕ್ರವರ್ತಿಯಾಗಿದ್ದ ಸಹಸ್ರಾಸುರ ರೇಣುಕಾರನ್ನು ಮದುವೆಯಾಗಲು ಬಯಸಿದನು. ಚಕ್ರವರ್ತಿ ಯಾರಾಗಿದ್ದರು? ಸಹಸ್ರವ ಎಂಬ ರೇಣುಕಾರನ್ನು ಮದುವೆ ಮದುವೆಯಾಗಲು ಬಯಸಿದನು ಅಂತ ಹೇಳ್ಬೋದು. ಪರಶುರಾಮ ಇಲ್ಲದಿದ್ದಾಗ ಪರಶುರಾಮ ಇಲ್ಲದಿದ್ದಾಗ ಶಾಸ್ ಸಹಸ್ರ ಜಮದಗ್ನಿ ಮತ್ತು ಅವ್ರ ನಾಲ್ಕು ಪುತ್ರನು ಕೊಂದನು. ಸಹಸ್ರವರ್ವ ಜಮದಗ್ನಿ ಮತ್ತು ಅವರ ನಾಲ್ಕು ಪುತ್ರನು ಕೊಂದನು ಅಂತ ಹೇಳ್ಬೋದು. ನಂತರ ರೇಣುಕಾ ರಾಮ್ ಸರೋವರ ಅಂತ ಕರೆಯಲ್ಪಡುವ ಕೊಳಕ್ಕೆ ಹಾರಿದಳು ಅಂತ ಹೇಳ್ಬೋದು. ಚಕ್ರವರ್ತಿ ಯಾರಾಗಿದ್ದು? ಸಹಸ್ರಾರ್ವ ಎಂಬ ಇದ್ದಾನಲ್ಲ, ಆ ಚಕ್ರವರ್ತಿ ಏನು ಮಾಡ್ತಾನೆ, ಜಮದಗ್ನಿ ಮತ್ತು ಅವ್ರ ನಾಲ್ಕು ಪುತ್ರನ ಕೊಂತಾನ. ಆ ಕೊಂದ ಮೇಲೆ ರೇಣುಕಾ ಎಲ್ಲಮ್ಮ ದೇವಿ ಏನು ಮಾಡ್ತಾಳೆ, ರಾಮ್ ಸರೋವರ ಎಂಬ ಕರೆಯಲ್ಪಡ ರಾಮ್ ಸರೋವರ ಸರೋವರ ರಾಮ್ ಸರೋವರ ಅಂತ ಕರೆಯಲ್ಪಡೋ ಕೊಳಕ್ಕೆ ಹಾರಿತಾಳೆ. ಈ ಸರೋವರ ಎಂದು ರೇಣುಕಾ ಅಬ್ಬರಾಣೆ ಅಂತ ಪೂಜಿಸ್ತಾರೆ. ದಿಯೋರಿ ಜನರಲ್ಲಿ ಒಂದು ಆವರ್ತಿ ಪ್ರಕಾರ ಜಮದಗ್ನಿ ತನ್ನ ಪುತ್ರ ರೇಣುಕಾ ಮತ್ತು ಜೀವಂತಗೊಳಿಸಲು ಮೊದಲು ಅವರ ವಿಧಿಕತೆ ಸಾಬೀತುಪಡಿಸಲು ಅವರನ್ನು ಕೊಲ್ಲಲು ಹೇಳಿದ್ದಾನೆ ಅಂತ ಹೇಳ್ಬೋದು. ನೆಕ್ಸ್ಟು ರೇಣುಕಾ ಎಲ್ಲಮ್ಮ ದೇವಿ ದೇವಾಲಯಗಳು ಸಂಬಂಧಿಸಿ ಕೆಲವು ಸ್ಥಳಗಳದಾವ. ಆ ಸ್ಥಳ ಬಗ್ಗೆ ನಾಳೆ ನೋಡೋಣ. ಸ್ಥಳ ಎಲ್ಲೆಲ್ಲಿ ಪ್ಲೇಸ್ ಅದಾವ ರೇಣುಕಾ ಎಲ್ಲಮ್ಮ ದೇವಿ ಪ್ಲೇಸ್ ನೋಡೋಣ ನಾಳೆಗೆ. Thank you so much.